ಒಂದೇ ಅಗ್ನಿಬನಿರಾಯ ಸ್ವಾಮಿ ಕಿ, ದುರ್ಗಾಂಬ ತಾಯಿ ಕಿ. ಬೆಂಗಳೂರು ನಗರ ಜಿಲ್ಲಾ ಪಾಂಡವ ಕ್ಷತ್ರಿಯ ತಿಗಳ ಕ್ಷೇಮ ಅಭಿವೃದ್ಧಿ ಸಂಘದ ವತಿಯಿಂದ ಇವತ್ತು ಅಭಿನಂದನಾ ಸಮಾರಂಭವನ್ನು ತಾವಿಟ್ಕೊಂಡ್ರೆ ನಾನು 1 ಗಂಟೆ ತಡವಾಗಿ ಬಂದೆ. ಯಾಕಂದರೆ ಇವತ್ತು RSS ಪ್ರಾರಂಭ ಆಗಿ 100 ವರ್ಷದ ಪಥಸಂಚಲನ ಕಾರ್ಯಕ್ರಮ ಇತ್ತು. ಇವತ್ತು ಇಡೀ ದೇಶದಲ್ಲಿ 60,000 ಕಡೆ ಪಥಸಂಚಲನ ಇತ್ತು. ರಾಜಾನುಕುಂಟೆಯಲ್ಲಿ 1,000 ಜನ ಇದ್ವಿ ನಾವೆಲ್ಲ ಕೂಡ. ಅದು ಕೂಡ ಒಂದು ದೇಶದ ಕೆಲಸವನ್ನು ಮುಗಿಸ್ಕೊಂಡು ಸ್ವಲ್ಪ ತಡ ಆಯಿತು, ಕ್ಷಮಿಸಬೇಕು. ಇವತ್ತೇ ಬಿಸಿಲು ಹೊಡಿತಾ ಇದೆ. ಅದಲ್ಲ, ಈ ಸಮುದಾಯ ಕೆಲಸ ಮಾಡೋದು ಬಿಸಿಲಲ್ಲಿ, ಯಾವುದಕ್ಕೂ ಎದುರಲ್ಲ, ಬೆಂಕಿ ಅಲ್ಲ. ಸೊ ಅದಕ್ಕೆ ಬೆಂಕಿ ಸೂರ್ಯನಿಗೂ ಖುಷಿ ಆಗ್ಬಿಟ್ಟೈದೆ ಇವತ್ತು. ಈ ಸಮುದಾಯ ಖುಷಿ ಆದರೆ ಸೂರ್ಯನಿಗೂ ಕೂಡ ಖುಷಿ ಆಗಿರ್ತಕ್ಕಂಥದ್ದು. ರಣ ಬಿಸಿಲಲ್ಲೂ ಕೂಡ ಫಸ್ಟ್ ಟೈಮ್ ಒಂಟೆ ಮೇಲೆ ಮೆರವಣಿಗೆ ಬಂದಿದ್ದು ನಾನು. ಅದು ಕೃಷ್ಣನ ಒಂಟೆ ಮೇಲೆ ಹತ್ತಿಸ್ತೀನಿ ಅಂದ, ಬೇಡಪ್ಪ ನಡ್ಕೊಂಬತ್ತೀನಿ ಅಂದ್ವಿ. ಕೊನೆಗೆ ಹಿಂದೆ ಗಾಡಿಯಲ್ಲಿ ಹತ್ತಿಸ್ರು. ಇವತ್ತು ಕಟ್ಟಿರುವಂಥ ಫ್ಲೆಕ್ಸ್ಗಳು ಬಹುಶಃ ಇಡೀ ಕ್ಷೇತ್ರದಲ್ಲಿ ಎಲೆಕ್ಷನ್ಗೂ ನಾವು ಇಷ್ಟು ಕಟ್ಟಲ್ಲ, ಅಷ್ಟು ಅದ್ಧೂರಿಯಾದ ಸ್ವಾಗತವನ್ನು ಮಾಡಿದ್ರಿ. ಮತ್ತು ಈ ಕಾರ್ಯಕ್ರಮದ ಶಿಲಾನ್ಯಾಸವನ್ನು ಮಾಡಿ ಈ ವೇದಿಕೆಯಲ್ಲಿ ಈಗಾಗಲೇ ಕುರಿತು ಮಾತಾಡಿರ್ತಕ್ಕಂಥ ನನ್ನ ಆತ್ಮೀಯರು, ಮಾಜಿ ವಿಧಾನಸಭಾ ಸದಸ್ಯರು ಆದಂಥ ಈ ಜನಾಂಗದ ಮುಖಂಡರಾದಂಥ ನರೇಂದ್ರ ಬಾಬು ಅವರೇ, ಮತ್ತೋರ್ವ ಮಾಜಿ ಮಹಾನಗರ ಪಾಲಿಕೆ ಸದಸ್ಯರು, ರಾಜ್ಯ ತಿಗಳ ಸಮುದಾಯದ ಅಧ್ಯಕ್ಷರು ಮತ್ತು ಬನಶಂಕರಮ್ಮ ದೇವಸ್ಥಾನದ ಅಧ್ಯಕ್ಷರು ಆಗಿದ್ದರು, ಟ್ರಸ್ಟಿ, ನನ್ನ ಅತ್ಯಂತ ಆತ್ಮೀಯರಾದಂಥ ಬಸವರಾಜ್ ಅವರೇ, ವಾಣಿಶ್ರೀ ಅವರೇ, ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಅತ್ಯಂತ ಮುತುವರ್ಜಿ ವಹಿಸಿ ಎಲ್ಲರನ್ನೂ ಕೂಡ ಒಗ್ಗೂಡಿಸಿ ನಡೆಸ್ಕೊಂಬಂದಂಥ ನಮ್ಮ ಬೆಂಗಳೂರು ನಗರ ಜಿಲ್ಲಾ ತಿಗಳ ಸಮುದಾಯದ ಅಧ್ಯಕ್ಷ ಅಂತ ಕೃಷ್ಣಯ್ಯವರೇ, ಹಿರಿಯರಾದಂಥ ಕುಂಬಾಯಿಯವರೇ, ಮತ್ತು ಇವತ್ತು ಹೆಸರುಘಟ್ಟ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಶ್ರೀಮತಿ ಪರಿಮಳರವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಕುಲದ ಹಿರಿಯ ಯಜಮಾನರುಗಳೇ, ಗೌರವಾನ್ವಿತ ಚುನಾಯಿತ ಪ್ರತಿನಿಧಿಗಳೇ, ಬಹಳ ದೊಡ್ಡ ಸಂಖ್ಯೆಯಲ್ಲಿ ಸೇರ್ತಕ್ಕಂಥ ನನ್ನ ಕ್ಷೇತ್ರದ ಎಲ್ಲ ಈ ಸಮಾಜದ ಬಂಧು ಭಗಿನಿಯರೇ, ಭಾಳ ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ ನಾನು. ಮಾತಾಡೋದ್ರಿಂದ ಭಾಳ ಕೆಲಸ ಆಗಲ್ಲ. ಕೆಲಸ ಮಾಡೋಕ್ಕೆ ನಮ್ಮ ಕೆಲಸ ಮಾತಾಡಬೇಕು, ಮಾತಾಡೋದೇ ಉದ್ಯೋಗ ಆಗಬಾರ್ದು, ನಾವು ಮಾಡಿರುವಂಥ ಕೆಲಸ ಮಾತಾಡಬೇಕು.